ಕಳೆದ 22 ವರ್ಷಗಳಿಂದ ನಿರಂತರವಾಗಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರಗಳನ್ನು ವಿವಿಧ ಗ್ರಾಮಗಳಲ್ಲಿ, ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಆಯೋಜಿಸ್ತಾ ಬಂದಿರುತ್ತೇವೆ.
ರಾಷ್ಟ್ರೀಯ ಸೇವಾ ಯೋಜನೆಯ ಉದ್ದೇಶ ಬರೀ ಕೆಲಸ ಮಾತ್ರ ಅಲ್ಲ, ಸಂಬಂಧಗಳನ್ನು ಬೆಳೆಸುವುದು ಮತ್ತು ಅದನ್ನು ಉಳಿಸಿಕೊಳ್ಳುವಂಥ.
ಪ್ರಾಥಮಿಕ ಶಾಲೆ ನನ್ನದು ಇಲ್ಲಿ ಆಯಿತು. ನಮಗೆ ಆ ಪ್ರೇಮ ಪ್ರೀತಿ ಶಾಲೆ ಮೇಲೆ ತುಂಬ ಇದೆ. ನಾನು ಅರಣ್ಯಾಧಿಕಾರಿಯಾಗಿದ್ದರೂ ಕೂಡ ಈ ಶಾಲೆಯ ಮೇಲಿರುವಂತಹ ಪ್ರೀತಿ ಅಗಾಧವಾಗಿರುವಂಥದ್ದು. ನನ್ನಿಂದ ಏನಾದರೂ ಈ ಶಾಲೆಗೆ ಕೊಡಬೇಕನ್ನುವಂತಹ ಒಂದು ದೊಡ್ಡ ಮನಸ್ಸಿನಿಂದ ಈ ಸೇವೆಯನ್ನು ಮಾಡಿ.
ಯುವಜನತೆ ಈ ಒಂದು ಶ್ರಮದ ಮಹತ್ವವನ್ನು ಅರಿತುಕೊಳ್ಳುವಂಥ ಈ ಒಂದು ಕೆಲಸ ತುಂಬ ಮಹತ್ವದ ಅಂತ ನಾವು ತಿಳ್ಕೊಂಡಿದ್ದೇವೆ ಸರ್. ಅದಕ್ಕೋಸ್ಕರ ನಾವೊಂದು ಅವಕಾಶನ ಅವರಿಗೆ ಕೊಟ್ಟಿದ್ದೇವೆ.
ಎಲ್ಲರ ಜೊತೆ ಬೆರೆಯುವುದನ್ನು, ಎಲ್ಲರ ಜೊತೆ ಬೆರಿಬೇಕು, ಹೊಂದಿಕೊಳ್ಬೇಕು, ಶಿಸ್ತು, ಗೊತ್ತಿಲ್ಲದ ಕೆಲಸವನ್ನು ಕಲಿತಿದ್ದೇವೆ.
ಸರ್, ಶಿಕ್ಷಣ ಎಂಬುವಂಥದ್ದು ಒಂದು ತ್ರಿಭುಜ ಇದ್ದ ಹಾಗೆ.
ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ.
ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿದರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ.
ಕೈ ಕೆಸರಾಗಲಿ ನೆಲಹುಲು ಸಾಗಲಿ,
ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಈ ಪಡುಬೆಟ್ಟು ಪ್ರಾಥಮಿಕ ಶಾಲೆಯಲ್ಲಿ ಕಡಬ ತಾಲೂಕಿನ ಕಡಬದ ವಿಶೇಷವಾಗಿರ್ತಕ್ಕಂತಹ ರಾಷ್ಟ್ರೀಯ ಸೇವಾ ಯೋಜನೆ ವಿದ್ಯಾರ್ಥಿಗಳ ಒಂದು ವಾರ್ಷಿಕ ವಿಶೇಷ ಶಿಬಿರವನ್ನು ಇವತ್ತು ಪಡುಬೆಟ್ಟಿನ ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಕಡಬದ PUC ವಿದ್ಯಾರ್ಥಿಗಳು, ಕಡಬ ತಾಲೂಕಿನ ಕಡಬ ಕಾಲೇಜಿನ PUC ವಿದ್ಯಾರ್ಥಿಗಳು ಇವತ್ತು ನಮ್ಮ ಪಡುಬೆಟ್ಟು ಶಾಲೆಯಲ್ಲಿ ಬಂದು ನಿರಂತರವಾಗಿ 6-7 ದಿವಸಗಳ ವಾರ್ಷಿಕ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ ಅನ್ನುವಂತಹ ಒಂದು ಸಂಸ್ಥೆಯೊಂದಿಗೆ ಸಹಯೋಗದೊಂದಿಗೆ ಪಡುಬೆಟ್ಟು ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಟೀಚರ್ಸು, ಹಾಗೆ ಹಳೆ ವಿದ್ಯಾರ್ಥಿ ಸಂಘದವರ ಅಧ್ಯಕ್ಷರು, ಈ ಶಾಲೆಯ SDMC ಅಧ್ಯಕ್ಷರು ಮತ್ತು ಈ ಊರಿನವರ ಸಹಕಾರದಲ್ಲಿ ಇಡೀ ಕಾರ್ಯಕ್ರಮಗಳು ಭಾರಿ ಅಚ್ಚುಕಟ್ಟಾಗಿ, ಭಾರಿ ವ್ಯವಸ್ಥಿತವಾಗಿ ಸಾಗಿ ಬರ್ತಾ ಇದೆ. 2 ದಿವಸದ ಹಿಂದೆ ಈ ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟನೆಗೊಂಡು ಎಲ್ಲರ ಸಹಕಾರದೊಂದಿಗೆ ಬೆಳಗ್ಗಿನಿಂದ ರಾತ್ರಿ ತನಕ ಶ್ರಮದಾನ ಇರ್ಬೋದು, ಊಟದ ವ್ಯವಸ್ಥೆ, ಮಧ್ಯಾಹ್ನ ನಂತರ ಕ್ರೀಡಾ ಚಟುವಟಿಕೆ, ತರಬೇತಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲವನ್ನ ಜೋಡಿಸಿಕೊಂಡು ಭಾರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಪಡುಬೆಟ್ಟು ಶಾಲೆಯಲ್ಲಿ ಹಮ್ಮಿಕೊಳ್ಳಲಿಕ್ಕೆ ಮೂಲ ಕಾರಣಕರ್ತರು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು, ಸರ್ಕಾರಿ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇರುವವರು ನಮ್ಮ ಅರಣ್ಯಾಧಿಕಾರಿಗಳಾಗಿರ್ತಕ್ಕಂಥ ರವಿಚಂದ್ರ ಪಡುಬೆಟ್ಟು ಅವರೇ. ಈ ಯೋಚನೆ ಮತ್ತು ಯೋಜನೆಗಳು ಹೇಗೆ ನಿಮ್ಮ ಮನಸ್ಸಲ್ಲಿ ಬಂತು?
ನಾನು ರವಿಚಂದ್ರ ಪಡುಬೆಟ್ಟ ಅಂತೇಳಿ ಪೂರ್ವ ವಿದ್ಯಾರ್ಥಿ, ಈ ಶಾಲೆಯ ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ, ಜೊತೆಯಲ್ಲಿ ಉಪವಲಯಾಧಿಕಾರಿಯಾಗಿ ಅರಣ್ಯ ಇಲಾಖೆಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ನಾನು SDMC ಅವರ ಜೊತೆ ಮಾತನಾಡಿಕೊಂಡಾಗ ಈ ಶಾಲೆಯಲ್ಲಿ ನಮಗೆ ತುಂಬ ಜಾಗ ಇದೆ, 6 ಎಕರೆಗಿಂತಲೂ ಹೆಚ್ಚಾಗಿ ಜಾಗ ಇದೆ. ಇಲ್ಲಿ ಏನು ಕೃಷಿಯನ್ನು ಮಾಡಬೇಕನ್ನೋಂಥ ಇರಾದೆಯನ್ನು ಅವರು ಇಟ್ಟುಕೊಂಡಿದ್ದರು. ಆ ನೆಪದಲ್ಲಿ ನಮಗೆ ಒಂದು ಅವಕಾಶ ಕೂಡ ಕೂಡಿ ಬಂತು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದ ಇಲ್ಲಿನ NSS ಘಟಕದ ವತಿಯಿಂದ ಈ ಶಾಲೆಯಲ್ಲಿ ವಾರ್ಷಿಕ ವಿಶೇಷ ಶಿಬಿರವನ್ನು ಆಯೋಜನೆ ಮಾಡುವ ಅಂತೇಳಿ ಅವರು ಕೇಳಿಕೊಂಡಾಗ ಬಹಳ ಹೆಮ್ಮೆಯಿಂದ ನಾವು ಒಪ್ಪಿಕೊಂಡು ನಮಗೆ 300 ಅಡಿಕೆ ಗಿಡ ಹಾಗೂ ಒಂದು 25ಕ್ಕಿಂತ ಹೆಚ್ಚು ತೆಂಗಿನ ಗಿಡಗಳನ್ನು ಹಾಕುವಂತಹ ಒಂದು ಉದ್ದೇಶ ಅದು ಇಲ್ಲಿ ಸಾಕಾರ ಆಗಿದೆ ಅನ್ನುವಂತಹ ಮಾತುಗಳನ್ನು ಹೇಳಲಿಕ್ಕೆ ತುಂಬ ಇಚ್ಛೆ ಪಡ್ತಾ ಇದ್ದೇನೆ. ಆ ಕೆಲಸ ಇತ್ತೀಚಿನ 2 ದಿನಗಳಿಂದ ನಡೀತಾ ಇದೆ. ಇದು ಮೂರನೇ ದಿವಸ, ಇನ್ನು 3 ದಿವಸ ಇಲ್ಲಿ ಈ ಕಾರ್ಯ ನಡೀಲಿಕ್ಕೆ.
ಈ ಶಾಲೆಗೆ ಕನಿಷ್ಠ ಒಂದು 5 ಎಕರೆ ಜಾಗ ಇದೆ ಅಂದ್ಕೊಂಡಿದ್ದೀನಿ ಅಲ್ವಾ?
ಹೌದು, 5 ಎಕರೆಗಿಂತಲೂ ಹೆಚ್ಚಿನ ಜಾಗ ಇದೆ. ನಮ್ಮ ಗುರುಗಳಾದಂತಹ ಗೋಪಾಲಕೃಷ್ಣ ಶಗ್ರಿತ್ತಾಯರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಅವರ ಒಂದು ದೊಡ್ಡ ಮನದಾಸೆಯಿಂದಾಗಿ ಈ ನಮಗೆ ಈ ಪಡುಬೆಟ್ಟು ಪರಿಸರದವರಿಗೆ ನಮಗೆಲ್ಲ ಇದೊಂದು ನಮಗೆ ಸೌಭಾಗ್ಯ ಅಂತ ಅಂದುಕೊಳ್ಳಬೇಕು. ಈ ಜಾಗ ನಮಗೆ ಲಭಿಸಿದೆ. ಮೊನ್ನೆಯಿಂದ ಮೊದಲ್ಗೊಂಡು ಎಲ್ಲ ನಮ್ಮ ಊರಿನವರು, SDMC ಅವರು, ಆಮೇಲೆ ಬೇರೆ ಪರ ಊರಿನವರು ಕೂಡ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು, ಆಮೇಲೆ ಹಿತೈಷಿಗಳು ಎಲ್ಲರೂ ಈ ಜಾಗಕ್ಕೆ ಆವಾಗ ಆವಾಗ ಬಂದುಕೊಂಡು ನಮಗೆ ಸಹಕಾರವನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಬೇರೆ ಬೇರೆ ಸಂಘ ಸಂಸ್ಥೆಯವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಾಗಲಿ, ಶಾಸ್ತ್ರ ಫ್ರೆಂಡ್ಸ್ ಕುತ್ರಾಡಿ ಹಾರ್ಪಲ ಆಗಿರಲಿ, ಯೂತ್ ಫ್ರೆಂಡ್ಸ್ ಪಡುಬೆಟ್ಟು ಇಲ್ಲಿನ ಪದಾಧಿಕಾರಿಗಳಾಗಿರಲಿ, ಮತ್ತು ವೈಯಕ್ತಿಕವಾಗಿ ನಮಗೆ ಕೂಡ ತುಂಬ ಜನರು ನಾನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಆದ್ದರಿಂದ ನಮಗೆ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಇವತ್ತು ಶ್ರಮದಾನಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ತುಂಬ ಇಚ್ಛೆ ಪಡ್ತಾ ಇದ್ದೇನೆ.
ಶಾಲೆ ಅಂದಾಗ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾಷಾತೀತವಾಗಿ ಸೇರುವಂಥ, ನಾವೆಲ್ಲರೂ ಸೇರುವಂಥ ಏಕೈಕ ಜಾಗ ಯಾವುದು ಕೇಳಿದರೆ ಅದು ಈ ಶಾಲೆ. ಇವತ್ತು ಪಡುಬೆಟ್ಟು, ಕಡಬ ಈ ಗ್ರಾಮಸ್ಥರ ಮಧ್ಯೆ ಒಂದು ಸಂಘಟನೆಯನ್ನು ಮಾಡುವಂಥ ಪ್ರಯತ್ನಕ್ಕೆ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ಅನ್ನುವಂತಹ ಒಂದು ವ್ಯವಸ್ಥೆ ಇವತ್ತು ಸಾಕಾರಗೊಂಡಿದೆ. ರಾಷ್ಟ್ರೀಯ ಸೇವಾ ಯೋಜನೆ ಪಡುಬೆಟ್ಟಿನಲ್ಲಿ ಪ್ರಾರಂಭ ಆಗಬೇಕಾದರೆ ಇದಕ್ಕೆ ಮೂಲ ಕಾರಣ ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕಿ ಜೆಸ್ಸಿ ಮೇಡಮ್, ಅವರೊಟ್ಟಿಗೆ ಇಡೀ ನಮ್ಮ ಶಿಕ್ಷಕಿಯರ ತಂಡ ಇರ್ಬೋದು, ನಮ್ಮ ಲೀಲಾವತಿ ಟೀಚರ್, ಈ ಶಾಲೆಯ ದೈಹಿಕ ಶಿಕ್ಷಕಿ ನಮ್ಮ ಕಮಲಾಕ್ಷಿ ಮೇಡಮ್ ಇರ್ಬೋದು, ಮಮತಾ ಮೇಡಮು, ಹಾಗೆ ನ್ಯಾನ್ಸಿ ಮೇಡಮ್, ಇವರೆಲ್ಲರ ಸಹಕಾರದಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಈ ವರ್ಷ ವಿಶೇಷವಾಗಿ ಅದ್ಧೂರಿಯಾಗಿ ಸಾಗಿ ಬರ್ತಾ ಇದೆ. ಮೇಡಮ್, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಸರ್. ಯುವ ಜನತೆ ಈ ಒಂದು ಶ್ರಮದ ಮಹತ್ವವನ್ನು ಅರಿತುಕೊಳ್ಳುವಂಥ ಈ ಒಂದು ಕೆಲಸ ತುಂಬ ಮಹತ್ವದ ಅಂತ ನಾವು ತಿಳ್ಕೊಂಡಿದ್ದೇವೆ ಸರ್. ಅದಕ್ಕೋಸ್ಕರ ನಾವೊಂದು ಅವಕಾಶನ ಅವರಿಗೆ ಕೊಟ್ಟಿದ್ದೇವೆ ಶಾಲೆಯಲ್ಲಿ.
ಮೇಡಮ್, ನಿಮಗೆ ಇಲ್ಲಿ ಬಂದಾಗ ಈ ಊರಿನವರ ಮತ್ತು ಈ ಮಕ್ಕಳ ಬಗ್ಗೆ ಏನನ್ನಿಸ್ತು?
ಮಕ್ಕಳು ಒಳ್ಳೆ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಅವರ ಉಪನ್ಯಾಸಕರು ಹೇಳಿದಂಥ ಮಾಹಿತಿಗಳನ್ನು ತಕೊಂಡು ಅವರು ಅದೇ ರೀತಿ ವರ್ತಿಸ್ತಾ ಇದ್ದಾರೆ ನಮ್ಮ ಜೊತೆ, ಮತ್ತು ಒಳ್ಳೆಯ ವರ್ತನೆಯನ್ನು ಹೊಂದಿದ್ದಾರೆ ಮಕ್ಕಳು.
ನಿಮ್ಮ ಕಾಲೇಜಿಂದ ಒಟ್ಟು ಎಷ್ಟು ಮಕ್ಕಳು ಈ ಒಂದು ಸೇವಾ ಯೋಜನೆಗೆ ಬಂದಿದ್ದೀರಿ?
59.
59 ಮಕ್ಕಳು ಈ ಒಂದು ಸೇವಾ ಯೋಜನೆಗೆ ಬಂದಿದ್ದೀರಿ ಅಲ್ವಾ? ಒಟ್ಟು ಮೊನ್ನೆಯಿಂದ ಇವತ್ತಿನ ಬಗ್ಗೆ, ಈ ಒಂದು ಕ್ಯಾಂಪಿನ ಬಗ್ಗೆ ನಿಮ್ಮ ಅನುಭವ?
ದೀಪ್ತಿ. ತುಂಬ ಇಲ್ಲಿ ತುಂಬ ಖುಷಿ ಆಗ್ತದೆ. ಇಲ್ಲಿ ಎಲ್ಲ ಕೆಲಸ ಎಲ್ಲ ಮಾಡ್ಲಿಕ್ಕೆ ಇರ್ತದೆ. ಮಾರ್ನಿಂಗ್ ಎಲ್ಲ ಬೇಗ ಎದ್ದೇಳಬೇಕು, ನೈಟ್ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇರ್ತದೆ, ಖುಷಿ ಆಗ್ತದೆ ಇಲ್ಲಿ.
ನನ್ನ ಹೆಸರು ಶಿವಪ್ರಸಾದ್. ನಮಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಿದೆ, ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ.
ನಿಮಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ, ನಿಮ್ಮನ್ನ ಬಿಟ್ಕೊಡ್ಲಿಕ್ಕೆ ನಮಗೂ ಮನಸ್ಸಿಲ್ಲ. ಆದರೆ ನಿಯಮಗಳಿದೆ, ಇಷ್ಟು ದಿವಸ ಕೆಲಸವನ್ನ ಮಾಡಬೇಕು. ಆದರೆ ಮನಸ್ಸು, ಬಾಂಧವ್ಯವನ್ನ ಯಾವತ್ತೂ ಕೂಡ ಮನಸ್ಸಲ್ಲಿ ಇಟ್ಟುಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೇವೆ, ಅದು ನೀವು ಮಾಡಬೇಕು ಅನ್ನೋ ವಿಶ್ವಾಸದೊಂದಿಗೆ ಇಡೀ ದಿವಸ ನೀವು ಬೇರೆ ಬೇರೆ ತಂಡಗಳಾಗಿ ಕೆಲಸವನ್ನ ಮಾಡ್ತೀರಲ್ವ ಇಲ್ಲಿ?
ನನ್ನ ಹೆಸರು ಪುಣ್ಯಶ್ರೀ, ನಾನು ಘಟಕ ನಾಯಕಿ. ನಂದಿದು ಎರಡನೇ ಕ್ಯಾಂಪು. ಎರಡನೇ ಕ್ಯಾಂಪಲ್ಲಿ ನಾನು ಲೀಡರ್ ಆಗಿದ್ದೇನೆ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಯೋಗ, ಪ್ರಾರ್ಥನೆ ಅದೆಲ್ಲ ಮುಗಿಸಿ, ಧ್ವಜಾರೋಹಣ ಮುಗಿಸಿ, ಖಾಲಿ ಚಹಾ ಕುಡಿದು ಶ್ರಮದಾನ ಶುರು ಮಾಡ್ತೇವೆ. ನಂತರ ಒಂದು 9 ಗಂಟೆ ಆಗುವಷ್ಟೊತ್ತಿಗೆ ತಿಂಡಿ ಚಹಾ ಎಲ್ಲ ನಾವೇ, ಅಂದರೆ ಯಾವ ಟೀಮಿಗೆ ಇವಾಗ ಭೋಜನದ ತಯಾರಿ ಇದು ಇರ್ತದೋ ಅವರು ತಿಂಡಿ ಎಲ್ಲ ರೆಡಿ ಮಾಡ್ತಾರೆ. ನಂತರ ಶ್ರಮದಾನ ಆದ ನಂತರ ತಿಂಡಿ ತಿಂದು ಒಂದು 5 ನಿಮಿಷ ಬ್ರೇಕ್ ತಗೊಂಡು ನಂತರ ಮತ್ತೆ ಶ್ರಮದಾನ ಸ್ಟಾರ್ಟ್ ಮಾಡಿ, ಮತ್ತೆ ರಿಲ್ಯಾಕ್ಸ್ ಆಗಲಿಕ್ಕೆ ಮತ್ತೆ ಸ್ನಾನ ಎಲ್ಲ ಮಾಡ್ಲಿಕ್ಕೆ ಹೋಗಿ ನಂತರ ಊಟ ಮಾಡಿ ಮತ್ತೆ ಶೈಕ್ಷಣಿಕ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಮತ್ತೊಂದು ಮುಕ್ಕಾಲು ಗಂಟೆ 1 ಗಂಟೆ ಫ್ರೀ ಇರ್ತದೆ. ಅದರಲ್ಲಿ ಡ್ಯಾನ್ಸ್ ಏನಾದರೂ ಪ್ರಾಕ್ಟೀಸ್ ಮಾಡೋದಿದ್ರೆ ಮಾಡಿ ಲಾಸ್ಟ್ ಸಂಜೆ ಅಷ್ಟೊತ್ತಿಗೆ ಸಭಾ ಕಾರ್ಯಕ್ರಮ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮ. ಅಲ್ಲಿ ತುಂಬ ಗಣ್ಯರೆಲ್ಲ ಬರ್ತಾರೆ. ಅಲ್ಲಿ ನಾವು ಮಾಡಿದಂಥ ಪ್ರೋಗ್ರಾಮ್ ಅಥವಾ ಊರವ್ರು ಕೊಡೋದಿದ್ರೆ ಕೊಡ್ಬೋದು, ಈ ಶಾಲೆಯವರು ಕೊಡೋದಿದ್ರೆ ಕೊಡ್ಬೋದು, ಜನ ಎಲ್ಲ ಸೇರ್ತಾರೆ, ತುಂಬ ಗ್ರ್ಯಾಂಡಾಗಿ ಆಚರಿಸ್ತೇವೆ.
ಏನು ಕಲ್ತಿದ್ದೀರಿ?
ಎಲ್ಲರ ಜೊತೆ ಬೆರೆಯುವುದನ್ನು, ಎಲ್ಲರ ಜೊತೆ ಬೆರಿಬೇಕು, ಹೊಂದಿಕೊಳ್ಬೇಕು, ಶಿಸ್ತು, ಗೊತ್ತಿಲ್ಲದ ಕೆಲಸವನ್ನು ಕಲಿತಿದ್ದೇವೆ. ಅನಂತರ ಹೀಗೆ ಒಟ್ಟು ಸಹಕಾರ ಸಹಾಯ ಎಲ್ಲ ಮಾಡಿಕೊಂಡು ಎಲ್ಲವನ್ನು ಕಲಿತಿದ್ದೇವೆ.
ಈ ಊರಿನವರು ನಮ್ಮೊಟ್ಟಿಗೆ ನಿರಂತರವಾಗಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಉದಾಹರಣೆಯಾಗಿ ನಮ್ಮ ಪ್ರಕಾಶ್ ಇರ್ಬೋದು, ಇವತ್ತು ಅವರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು. ಶ್ರೀಯುತ ಆನಂದ್ KP ನಮ್ಮೊಟ್ಟಿಗಿದ್ದಾರೆ. ಶ್ರೀಯುತ ಪ್ರಸಾದ್ ದುಗ್ಗಲ ಶಾಸ್ತಾರ ಫ್ರೆಂಡ್ಸ್ನ ಅಧ್ಯಕ್ಷರು. ನಿರಂತರವಾಗಿ ಇಲ್ಲಿ ಅಡಿಗೆಯಲ್ಲಿ ಇರ್ಬೋದು, ಬೇರೆ ಬೇರೆ ಶ್ರಮದಾನದಲ್ಲಿ ಭಾಗವಹಿಸ್ತಾ ಇದ್ದೀರಿ. ವೇದಿಕೆ ಕಾರ್ಯಕ್ರಮ ಇರ್ಬೋದು, ಹೇಗೆ ಆಗ್ತಾ ಇದೆ ಒಟ್ಟು ಕಾರ್ಯಕ್ರಮದ ಬಗ್ಗೆ ಮಕ್ಕಳೊಟ್ಟಿಗೆ, ಊರಿನವರೊಟ್ಟಿಗೆ?
ಒಟ್ಟು ಒಂದು ಸಂಭ್ರಮದ ವಾತಾವರಣ ಇಲ್ಲಿ ಪಡುಬೆಟ್ಟು ಶಾಲೆಯಲ್ಲಿ ಒಂದು ವಾರ್ಷಿಕ ಶಿಬಿರ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ ನಡೆಯುತ್ತಿರುವುದು ಒಂದು ಬಹಳ ವಿಶೇಷವಾಗಿ ನಡೀತಾ ಇದೆ. ಇಲ್ಲಿ ಕಾರ್ಯಕ್ರಮ ಎಲ್ಲ ಎಲ್ಲ ಮಕ್ಕಳೆಲ್ಲ ಶಿಬಿರಾರ್ಥಿಗಳೆಲ್ಲ ಒಂದು ಒಂದು ಒಡನಾಟ ಎಲ್ಲ ಬಹಳ ಉತ್ತಮವಾಗಿದೆ.
ಒಂದು ನಾಯಕತ್ವವನ್ನು ವಹಿಸಿಕೊಂಡಂಥ ರವಿಚಂದ್ರ ಪಡ್ಬೆಟ್ರು ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ಇಷ್ಟು ದೊಡ್ಡ ಒಂದು 7 ದಿನದ ಕಾರ್ಯಕ್ರಮ, ಅದು ಅತ್ಯುತ್ತಮವಾಗಿ ಇಡೀ ಊರ ಜನಗಳನ್ನ ಒಟ್ಟು ಸೇರಿಸಿ, ನಾನು ಕೂಡ ಈ ಶಾಲೆಯ ಹಳೆ ವಿದ್ಯಾರ್ಥಿ, ಕಡಬ ಕೂಡ ನಾನು ಕೂಡ ಅಲ್ಲಿಯ ಓಲ್ಡ್ ಸ್ಟೂಡೆಂಟ್. ಅದೇ ರೀತಿ ಈಗ ನಾವು ಇಲ್ಲಿ ಬಂದು ಈಗ 2-3ನೇ ದಿನದ ಕಾರ್ಯಕ್ರಮ ಇಲ್ಲಿ ನಡೀತಾ ಉಂಟು. ಆದರೂ ಯಶಸ್ವಿಯಾಗಿ ಯಾವುದಕ್ಕೆ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಳೆ ಬಂದರೂ ಅದಕ್ಕಾಗುವಂಥ ವ್ಯವಸ್ಥೆ, ಜೊತೆಗೆ ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಬರ್ತಾರೆ ಅವರಿಗೆ ಒಂದು ಆಗುವಂಥ ವ್ಯವಸ್ಥೆ. ಒಟ್ಟಾಗಿ ಹೇಳಬೇಕಾದ್ರೆ ಈ ಪಡುಬೆಟ್ಟು ಶಾಲೆಯಲ್ಲಿ ಒಂದು 7 ದಿನದ ವಾರ್ಷಿಕೋತ್ಸವ ನಡೀತಾ ಉಂಟಂತ ಹೇಳ್ಬೋದು. ಅದಕ್ಕೆ ನಾವು ಎಲ್ಲ ಈ ಊರಿನ ಜನತೆಗೆ, ನಮ್ಮೊಟ್ಟಿಗೆ ಶ್ರಮದಾನಕ್ಕೆ ಬಂದಂಥ ಕಡಬ ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪ್ರಾಂಶುಪಾಲ ಸಿಬ್ಬಂದಿ ವರ್ಗಕ್ಕೆ ನಾವು ನಿಜವಾಗಿ ಅಭಿನಂದನೆ ಸಲ್ಲಿಸಬೇಕು ಸರ್.
ಶಿವಪ್ರಸಾದ್ ದುಗ್ಗಲ, ಶಾಸ್ತಾರ ಫ್ರೆಂಡ್ಸ್ನ ಅಧ್ಯಕ್ಷರು, ಒಟ್ಟು ಅಭಿಪ್ರಾಯ ಸರ್?
ಒಟ್ಟು NSS ತರಬೇತಿ ನಡೆಯುವಂಥದ್ದು ಅವರು ಬಹಳ ಪೂರ್ವ ತಯಾರಿಯೊಂದಿಗೆ ಬಂದಿದ್ದಾರೆ ಇಲ್ಲಿ. ಅದನ್ನು ಮೆಚ್ಚಲೇಬೇಕು. ಎಲ್ಲ ಸಲಕರಣೆಗಳಿರ್ಬೋದು, ಇಲ್ಲಿ ಈ ರೀತಿಯಾದಂಥ ಕೆಲಸ ಮಾಡಬೇಕು ಅಂತ ಅವರೊಂದು ಪೂರ್ವ ತಯಾರಿ ಮಾಡಿಕೊಂಡು ಬಂದಿದ್ದಾರೆ. ಮತ್ತು ನಮ್ಮ ಶಾಲೆಯ ಮಕ್ಕಳಿರ್ಬೋದು, ಎಲ್ಲ ಪೋಷಕರಿರ್ಬೋದು, ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಬಹಳ ಚೆಂದಾಗಿ ಮುಂದೆ ಬರ್ತಾ ಇದೆ.
ರಾಷ್ಟ್ರೀಯ ಸೇವಾ ಯೋಜನೆ ಅಧಿಕಾರಿ ನಮ್ಮೊಟ್ಟಿಗಿದ್ದಾರೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬ, ಕಡಬ ತಾಲೂಕಿನ ಸರ್ಕಾರಿ ಕಾಲೇಜುಗಳಲ್ಲಿ ಏಕೈಕ ರಾಷ್ಟ್ರೀಯ ಸೇವಾ ಯೋಜನೆ ಘಟಕವನ್ನು ಹೊಂದಿರುವಂತಹ ಸಂಸ್ಥೆ ನಮ್ಮದಾಗಿರುತ್ತದೆ. ಈ ಸಂಸ್ಥೆಯು ಕಳೆದ 22 ವರ್ಷಗಳಿಂದ ನಿರಂತರವಾಗಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರಗಳನ್ನು ವಿವಿಧ ಗ್ರಾಮಗಳಲ್ಲಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಆಯೋಜಿಸ್ತಾ ಬಂದಿರುತ್ತೇವೆ. 22ನೇ ನಮ್ಮ ಈ ವಿಶೇಷ ಶಿಬಿರವು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಪಡುಬೆಟ್ಟು ಇಲ್ಲಿ 15/10/2023 ಆದಿತ್ಯವಾರ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರಳ್ಯ ಇವರಿಂದ ಉದ್ಘಾಟನೆಗೊಂಡು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದಂತಹ ಶ್ರೀಯುತ ಸಲಾಂ ಬಿಲಾಲ್ ಇವರು ಅಧ್ಯಕ್ಷತೆಯನ್ನು ವಹಿಸಿ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಚಾಲನೆಗೊಂಡಿರುತ್ತದೆ. ಇದರಿಂದ ನಿರಂತರವಾಗಿ 7 ದಿನಗಳ ಕಾಲ ಅಂದರೆ 21/10/2023 ಶನಿವಾರ ತನಕ ಈ ಸಂಸ್ಥೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಯಲಿದೆ.
ಒಟ್ಟು ಕಾರ್ಯಕ್ರಮ ಬೆಳಗಿನಿಂದ ರಾತ್ರಿವರೆಗೆ ವ್ಯವಸ್ಥಿತವಾಗಿ ನಿಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಅಡಿಯಲ್ಲಿ ಬರತಕ್ಕಂಥ ನಿಯಮದ ಅನುಸಾರವಾಗಿ ಕಾರ್ಯಕ್ರಮ ಜೋಡಣೆ ಮಾಡಿಕೊಂಡಿದ್ದೀರಿ ಸರ್. ಅದೆಲ್ಲವನ್ನು ನೀವು ಮಾಡ್ತಾ ಇದ್ದೀರಿ. ಬಟ್ ಒಂದು ಅಧಿಕಾರಿಯಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರು ಇರ್ಬೋದು, ಈ ಶಾಲೆಯ ಊರಿನವರ ಬಗ್ಗೆ ಸರ್.
ಈ ಸಂಸ್ಥೆ ಬಹಳ ಒಂದು ಒಳ್ಳೆಯ ಸಂಸ್ಥೆ. ಇದರ ಪರಿಸರ ಬಹಳ ಚೆನ್ನಾಗಿದೆ. ಇಲ್ಲಿ ಬಂದಂತಹ ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ವಿಭಾಗ ಅಧಿಕಾರಿಗಳಾಗಿದ್ದಂತಹ ಶ್ರೀಮತಿ ಸವಿತಾ ಯರ್ಮಾಲ್ರವರು ನಿನ್ನೆ ನಮ್ಮ ಸಾಯಂಕಾಲದ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವರು ಈ ಪರಿಸರವನ್ನು, ಇಲ್ಲಿಯ ಸಂಸ್ಥೆಯನ್ನು, ಇಲ್ಲಿಯ ಜನರ ಸಹಾಯ ಸಹಕಾರ ಇದನ್ನೆಲ್ಲ ಕಂಡು ಬಹಳ ಮೆಚ್ಚುಗೆ ಮಾತುಗಳನ್ನಾಡಿ ಇದನ್ನು ಇಡೀ ರಾಜ್ಯ ಮಟ್ಟಕ್ಕೆ ತಲುಪಿಸುವಂಥ ಕೆಲಸವನ್ನು ಅವರು ಮಾಡಿರುತ್ತಾರೆ. ಏಕೆಂದರೆ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಬಹಳ ವಿಶಿಷ್ಟಪೂರ್ಣವಾದಂಥ ಕ್ಯಾಂಪನ್ನು ಅವರು ನಮ್ಮ ಭಾಷಣದಲ್ಲಿ ಘೋಷಿಸ್ತಾರೆ. ಹಾಗೂ ನಮ್ಮ ಶಾಲೆ ಕಾಲೇಜನ್ನು, ನಮ್ಮ ಈ ಘಟಕವನ್ನು ಬಹಳ ಮೆಚ್ಚುಗೆ ಮಾತುಗಳಿಂದ ನಮಗೆ ಪ್ರೋತ್ಸಾಹ ಮತ್ತು ಹುರಿದುಂಬಿಸಿರ್ತಾರೆ.
ಅದೇ ರೀತಿ ಇಲ್ಲಿಯ ಊರಿನವರು, ನಮ್ಮ ಈ ಅಕ್ಕಪಕ್ಕದ ಮನೆಯವರು, ಇಲ್ಲಿಯ ವಿವಿಧ ಸಂಘಟನೆಗಳು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಈ ಯಶಸ್ಸಿಗೆ ಭಾಜನರಾಗಿರ್ತಾರೆ. ಇವರೆಲ್ಲರ ಸಹಾಯ ಸಹಕಾರದಿಂದ ಮಾತ್ರ ನಮಗೆ ಈ ಕ್ಯಾಂಪನ್ನು ಇಷ್ಟು ಅದ್ಧೂರಿಯಾಗಿ ಯಶಸ್ವಿಯಾಗಿ ಇಲ್ಲಿ ನಡೆಸಲಿಕ್ಕೆ ಸಾಧ್ಯವಾಗ್ತಿರುವುದು.
ಸಾಮಾನ್ಯವಾಗಿ NSS camp ಮಕ್ಕಳು ಬರ್ತಾರೆ, ಕೆಲಸ ಮಾಡ್ತಾರೆ ಇಷ್ಟೇ. ಆದರೆ ಒಟ್ಟು ಉದ್ದೇಶ, ಈ ರಾಷ್ಟ್ರೀಯ ಸೇವಾ ಯೋಜನೆಯ ಉದ್ದೇಶ ಮತ್ತು ಶಾಲೆ ಮತ್ತು ಊರಿನವರನ್ನ ಯಾವ ರೀತಿಯಾಗಿ ಜೋಡಿಸಿಕೊಂಡಿದ್ದೀರಿ?
ಸರ್, ಶಿಕ್ಷಣ ಎಂಬುವಂಥದ್ದು ಒಂದು ತ್ರಿಭುಜ ಇದ್ದ ಹಾಗೆ. ಅಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪಾಲಕರು, ಈ ಪರಿಸರ ಇವರನ್ನೆಲ್ಲವನ್ನು ಸೇರಿಸಿದಾಗ ಮಾತ್ರ ಶಿಕ್ಷಣ ಪರಿಪೂರ್ಣವಾಗುತ್ತೆ ಒಂದು. ಎರಡನೇದಾಗಿ ಯಾಕೆ ಬೇಕು ಇದು? ವಿದ್ಯಾರ್ಥಿಗಳು 50 ವಿದ್ಯಾರ್ಥಿಗಳಿಂದ 5 ದಿನದ ಕೆಲಸದಲ್ಲಿ ಏನಾಗುತ್ತೆ ಎಂಬಂಥ ಒಂದು ಆಲೋಚನೆ ಸಾಮಾನ್ಯವಾಗಿ ಜನರಲ್ಲಿ ಇರುತ್ತದೆ. ಇದು JCB ಒಂದು ದಿನದಲ್ಲಿ ಕೆಲಸ ಮಾಡಿ ಮುಗಿಸ್ಬೋದು, ಇದರ ಖರ್ಚು ವೆಚ್ಚಗಳನ್ನು ಅಂದಾಜು ಮಾಡುವಾಗ ಅದು ಲಾಭ ಎಂಬಂತಹ ಒಂದು ಚಿಂತನೆ ಹಲವರಲ್ಲಿದೆ. ಆದರೆ ಇದು ನಮ್ಮ ಯುವ ಜನತೆಯನ್ನು ಅವರಲ್ಲಿ ಒಂದು ಬರೀ ಶಿಕ್ಷಣವನ್ನು ಕ್ಲಾಸ್ ತರಗತಿ ಕೋಣೆಯ ಶಿಕ್ಷಣವನ್ನು ಮಾತ್ರ ಅಲ್ಲ, ಅವರು ಮನೆಗಳಲ್ಲಿ ಒಂದು ಎರಡು ಮಕ್ಕಳಿರುವಂಥದ್ದು, ಅವರನ್ನು ಒಂದು ವಾರಗಳ ತನಕ ಒಂದು ಕಡೆ ಕೂಡಿಸಿ ಅವರು ವಿವಿಧ ಜಾತಿ, ಧರ್ಮ, ಪಂಥ, ಲಿಂಗದವರನ್ನು ಒಟ್ಟಿಗೆ ಸೇರಿಸಿ ಅವರಲ್ಲಿ ಸಹ ಬಾಳುವೆಯನ್ನು, ಅವರಲ್ಲಿ ಸಮುದಾಯದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು, ಅವರಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸುವಂಥದ್ದು, ವಿವಿಧ ಕಾರ್ಯಕ್ರಮಗಳಲ್ಲಿ ಅವರನ್ನೇ ತೊಡಗಿಸಿಕೊಂಡು ಅವರ ಸಭಾ ಕಂಪನಗಳನ್ನು ನೀಗಿಸುವಂಥದ್ದು, ಅವರನ್ನು ನಾಯಕನಾಗಿ ಸಭೆಗೆ ಬರುವಂಥದ್ದು, ವಿವಿಧ ಅತಿಥಿಗಳನ್ನು, ಗಣ್ಯರನ್ನು ಎದುರುಗೊಳ್ಳುವಂಥದ್ದು, ಅವರ ಜೊತೆ ಮಾತನಾಡುವಂಥದ್ದು, ಅದೇ ಅಡುಗೆ ಕೆಲಸಗಳು, ಹಾಗೆ ವಿವಿಧ ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಾಗ ಈ ಪ್ರಾಯೋಗಿಕ ಜೀವನ ಏನೆಂಬುದನ್ನು ಒಂದು ಅರಿವನ್ನು ಮೂಡಿಸುವಂಥ ಕೆಲಸ ಆಗ್ತಾಯಿದೆ ಒಂದು. ಮತ್ತು ಈಗಿನ ಈ ಕೋಮು ಸಾಮರಸ್ಯವನ್ನು ಮೂಡಿಸುವಂಥದ್ದು, ಸಮಾಜದಲ್ಲಿ ಇತರರ ಜೊತೆ ಬೆರೆಯುವಂಥದ್ದು. ಈಗ ನಾವೆಲ್ಲ ಮೊಬೈಲ್ಗಳಲ್ಲಿದ್ದೇವೆ, ಅದನ್ನು ಬಿಟ್ಟು ಸ್ವಲ್ಪ ದಿನಗಳ ಕಾಲ ಇತರರ ಜೊತೆಗೆ ಎಲ್ಲ ಜಾತಿ, ಧರ್ಮ, ಪಂಥದವರನ್ನು, ವಿವಿಧ ಪ್ರದೇಶಗಳ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು, ಕೃಷಿಯ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ, ಹೀಗೆಲ್ಲ ವಿವಿಧ ರೀತಿಯ ಶಿಕ್ಷಣವನ್ನು, ಮಾಹಿತಿಯನ್ನು ಒದಗಿಸುವಂಥ ಒಂದು ಕಾರ್ಯ ಇದಾಗಿದೆ.
ಒಟ್ಟು ಹೇಳುವಾಗೆ ಆಲ್ ಇನ್ ಒನ್ ಪ್ಲೇಸಲ್ಲಿ ಸಿಗುವಾಗೆ ಎಲ್ಲ ವ್ಯವಸ್ಥೆಗಳನ್ನು, ಎಲ್ಲವೂ ಸಿಗುವಂಥ ಏಕೈಕ ಜಾಗ ಯಾವುದು ಕೇಳಿದ್ರೆ ಅದು ಶಾಲೆ. ಅದು NSS ಕ್ಯಾಂಪಿನೊಂದಿಗೆ ಸೇರಿಕೊಂಡಾಗ ಪರಿಪೂರ್ಣತೆ ಆಗಲಿಕ್ಕೆ ಸಾಧ್ಯ. Thank you so much, sir.